Belagavi ಜಿಲ್ಲೆಯ ಮಾರಿಹಾಳದಲ್ಲಿ ನಡೆದಿದ್ದ ಅಂಕಲ್ ಆಂಟಿ ಓಡಿ ಹೋದ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಅಂಕಲ್ ತನ್ನ ಪತ್ನಿಯ ಮಾಂಗಲ್ಯ ಕಿತ್ಕೊಂಡು ಮೂವರು ಮಕ್ಕಳನ್ನ ಕರೆದುಕೊಂಡು ಮಾಜಿ ಪ್ರೇಯಸಿಯೊಂದಿಗೆ ಪರಾರಿಯಾಗಿದ್ದಾನೆ ಅಂತ ಆತನ ಪತ್ನಿ ಈಗ ಆರೋಪಿಸಿದ್ದಾರೆ. ಜನವರಿ 1ರಂದು ಮಾಜಿ ಪ್ರೇಯಸಿ ಮಾಸಾಬಿ ಜೊತೆ ಬಸವರಾಜ ಎಂಬಾತ ಪರಾರಿಯಾಗಿದ್ದ.
ಅವತ್ತು ರಾತ್ರಿ ನನ್ನ ಹೋಗ್ಯಾನ್ರಿ ಸರ್. ಅವತ್ತು ಜನವರಿ 1ನೇ ತಾರೀಕು ನಾ ಅವತ್ತು ದವಾಖಾನಿಗೆ ಬಂದೀನಿ ರೀ. ಅವತ್ತನ್ನ ತೊಗೊಂಡು ಹೋಗ್ಯಾನ ರೀ ಅವ. ಆಕಿನ ಮನ್ಯಾಗಿದ್ದ ಬಂಗಾರ ಮತ್ತು ಕೊಳಾಗಿಂದ ಒಂದು ಗುಳ್ದಾಳಿ ಸದ್ಯಕ್ಕೆ ತೊಗೊಂಡು ಹೋಗ್ಯಾನ ನೋಡ್ರಿ ಅವ್ನು, ಬಿಟ್ಟಿಲ್ಲ ಅದನ್ನು. ಮತ್ತು ಆಕಿನ ಮಾತ್ರ ನಾ ಬಿಡಂಗಿಲ್ಲ ರೀ. ಆಕಿ ಗಂಡ ಮನ್ಯಾಗ ಹೋಗಿ ಬೀಳ್ಬೇಕು ರೀ, ಅವ್ನು ಮನೆಗೆ ಬಂದು ಬಿದ್ದಾಡ್ಬೇಕು ಅವ್ನು. ಅಲ್ಲಿ ಮಟ್ಟ ನಾ ಬಿಡಂಗಿಲ್ಲ ರೀ. ಪೊಲೀಸ್ ಸ್ಟೇಷನ್ಗೆ ಇನ್ನೂ ಮಟ್ಟ ಹರ್ಯಾಗಿಂದ ಕುಂತು ಬಂದೇನಿ ರೀ ನಾ. ನಿನ್ನಿಂತ್ರ ಊಟನೂ ಮಾಡಿಲ್ಲ ರೀ ನಾ. ಈಗ ಬರೀ 2 ತಿಂಗಳದಿಂದ ಇದು ಲವಿ ಡವಿ ರೀ ಆಕಿದು ಮಾಸಾಬಿದು, ಮತ್ತೇನೂ ಇಲ್ರಿ. ಮತ್ತು ಮೊದಲು 9 ವರ್ಷ ಹಿಂದೆ ಲವ್ ಮಾಡ್ತೀರಂತ್ರಿ ಅವ್ರು, ಅದನ್ನೂ ಎಲ್ಲ ಹೇಳಿದ್ರಿ ಇವ್ ನನಗೆ. ಆದರೂ ಎಲ್ಲ 3 ಮಕ್ಳು ಅದು ಈಗೇನು ಮಾಡ್ತಾನು ಅಂತೇಳಿ ನನಗಾರ ಏನು ಗೊತ್ತು ರೀ. ಮತ್ತು ಈಗ ನೋಡಿದ್ರೆ ಹಿಂಗೆ ಮಾಡ್ಯಾನ ಅಂತೇಳಿ ಏನು.
ಈಗ ಆತನ ಪತ್ನಿ ಬೀದಿಗೆ ಬಂದಿದ್ದು, ಆಸ್ತಿ ದಾಖಲೆ ಪತ್ರಗಳು, ಮನೆಯಲ್ಲಿದ್ದ 50,000 ಹಣ, ಚಿನ್ನಾಭರಣ ತೆಗೆದುಕೊಂಡು ಹೋಗಿದ್ದಾನೆ ಅಂತ ಆರೋಪಿಸಿದ್ದಾರೆ. ನ್ಯಾಯಕ್ಕಾಗಿ ಅಂಗಲಾಚುತ್ತಾ ಇದ್ದಾರೆ.